ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹಿತ ಬಹಳಷ್ಟು ಜ್ಞಾನವನ್ನು ಸಂಪಾದನೆಯನ್ನು ಮಾಡಿ ತನ್ನ ಲೋಕೋತ್ತರವಾದ ತನ್ನ ಅನುಭವಪೂರ್ಣವಾದ ತ್ರಿಪದಿಗಳನ್ನು ಬರೆದು ನಮಗೆ ಮಹದುಪಕಾರವನ್ನು ಮಾಡಿ ಹೋಗಿದಾನ. ಹೀಗೆ ಬರೆದಂಥ ತ್ರಿಪದಿಯಲ್ಲಿ ಬಹಳಷ್ಟು ಬದುಕಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು, ಬದುಕಿಗೆ ದಾರಿ ದೀಪವನ್ನು ಆಗಿ ತೋರ್ತಕ್ಕಂಥ ಸಾವಿರಾರು ತ್ರಿಪದಿಗಳನ್ನು ಬರೆದಿದ್ದಾನೆ. ಹೀಗೆ ಇರತಕ್ಕಂಥ ತ್ರಿಪದಿಗಳೊಳಗ ಮಳೆಗಾಲವನ್ನು ಕುರಿತು ರೈತರು ಮಳೆಗಾಲವನ್ನು ಹೆಂಗ ಮುಂದಿನ ಒಂದು ಭವಿಷ್ಯವನ್ನು ಕಂಡುಕೊಂಡು ಬಿತ್ತನೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಬಹಳ ಸುಂದರವಾಗಿ ಬರೆದಿದ್ದಾನೆ. ವೃಷಭ ನೇರಲು ಗುರುವು ವಸುದೆಯಳು ಮಳೆಯಕ್ಕು, ಶಿಶು ಪಶು ಸ್ತ್ರೀಗೆ ಜಯವಕ್ಕು, ಜನವೆಲ್ಲ ಮಿಸುನಿಯಂತಕ್ಕು ಸರ್ವಜ್ಞ ಅಂಥೇಳಿ. ಅಂದ್ರೆ ನಾವು ಪ್ರತಿ ವರ್ಷ ಆ ಮಳೆಗಾಲವನ್ನು ಈ ವರ್ಷ ಮಳಿ ಹೆಂಗೈತಿ ಅಂತಂತಕ್ಕಂಥ ಪದ್ಧತಿಯನ್ನು ನಾವು ನೋಡಬೇಕು ಅಂತಂದ್ರೆ ಗುರು ಯಾವ ರಾಶಿಯೊಳಗದಾನ ಅಂತಕ್ಕಂಥದ್ದನ್ನು ನೋಡಬೇಕು. ಕುಂಡಲಿಯೊಳಗ, ಜ್ಯೋತಿಷ್ಯದ ಕುಂಡಲಿಯೊಳಗ ಗುರು ಯಾವ ರಾಶಿಯೊಳಗದಾನ ಅನ್ನುವುದನ್ನು ನೋಡಿ ತಿಳಿದುಕೊಂಡಾಗ ಮಾತ್ರ ನಮಗ ಆ ವರ್ಷದ ಶುಭಾಶುಭ ಫಲಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿತೈತಿ ಅಂತಕ್ಕಂಥದ್ದನ್ನು ಸರ್ವಜ್ಞ ಕವಿ ಬಹಳ ಸ್ಪಷ್ಟವಾಗಿ ಕಾಲಜ್ಞಾನದ ತ್ರಿಪದಿಗಳೊಳಗ ಬರೆದು ಹೋಗಿದಾನ. ಅದಕ್ಕೆ ಆ ಸರ್ವಜ್ಞ ಒಬ್ಬನನ್ನೇ ನಾವು ಜೀವನದೊಳಗೆ ಅಳವಡಿಸಿಕೊಂಡು ಬಿಟ್ರೆ ನಮಗೆ ಯಾವುದೂ ಸಹಿತ ಸಂಕಷ್ಟಗಳು ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥ ಮಾತು. ಅದಕ್ಕಾಗಿ ವೃಷಭವನ್ನೇರಲು ಗುರುವು ವಸುದೆಯೊಳು ಮಳೆಯಕ್ಕು. ಆ ವೃಷಭ ರಾಶಿಗೆ ಗುರುದೇವ ಬಂದಂಥ ಸಂದರ್ಭದೊಳಗ ಗುರುಗ್ರಹ ಪ್ರತಿಯೊಂದು ಮನೆಯಲ್ಲೂ ಸಹಿತ ಒಂದು ವರ್ಷಗಳ ಕಾಲ ದೀರ್ಘವಾಗಿ ಸಂಚಾರವನ್ನು ಮಾಡ್ತಕ್ಕಂಥ ದೊಡ್ಡ ಗ್ರಹ. ಆ ಗುರುವಿನ ಕರುಣೆ ಏನಪ್ಪಾ ಅಂದ್ರೆ ಅಮೃತಮಯವಾದಂಥ ಧಾರೆ ಅಂತ ಹೇಳಿ ಕರಿತೀವಿ. ಅದಕ್ಕಾಗಿ ಆ ವೃಷಭ ರಾಶಿಯೊಳಗೆ ಗುರು ಬಂದಂಥ ಸಂದರ್ಭದೊಳಗ ವಸುದೆಯೊಳಗೆ ಮಳೆಯಕ್ಕು, ಈ ಬ್ರಹ್ಮಾಂಡದ ತುಂಬೆಲ್ಲ ಅತ್ಯಂತ ಹೇರಳವಾದಂತಹ ಮಳೆ ಆಕ್ಕತಿ. ಶಿಶು ಪಶು ಸ್ತ್ರೀಗೆ ಜಯವಕ್ಕು. ಮತ್ತಿನ್ನ ಯಾರ್ಯಾರಿಗೆ ಒಳ್ಳೆಯದಾಗ್ತತಿ ಅಂದ್ರೆ ಮಕ್ಕಳಿಗೆ, ಆಮೇಲೆ ದನಕರುಗಳಿಗೆ, ಜಾನುವಾರುಗಳಿಗೆ, ಅರಣ್ಯದಲ್ಲಿರ್ತಕ್ಕಂಥ ಎಲ್ಲ ಪಶು ಪ್ರಾಣಿಗಳಿಗೆ ಒಳ್ಳೆಯದಾಗ್ತತಿ. ಇನ್ನು ತಾಯಂದಿರಿಗೆ ಅಂದ್ರೆ ಹೆಣ್ಣು ಮಕ್ಕಳಿಗೆ ಬಹಳಷ್ಟು ಒಳ್ಳೆಯದಾಗ್ತತಿ. ಅವ್ರು ಏನೇ ಕೆಲಸ ಕೈಗೊಂಡ್ರು ಸಹಿತ ಅದರೊಳಗೆ ಜಯವನ್ನು ಸಂಪಾದನೆ ಮಾಡ್ತಾರ ಅಂತ ಹೇಳಿ ಸ್ಪಷ್ಟವಾಗಿ ಸರ್ವಜ್ಞ ಕವಿ ಬರೆದಿದ್ದಾನೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ ವೃಷಭ ರಾಶಿ ಮಾಲಕ ಯಾರು ಅಂತಂದ್ರ ಶುಕ್ರ ಗ್ರಹ. ಶುಕ್ರ ಹೆಣ್ಣು ಮಕ್ಕಳಿಗೆ ಆದಿದೇವನಾಗಿದ್ದಾನೆ. ಶುಕ್ರ ಸೌಂದರ್ಯ, ಶುಕ್ರ ಆ ಒಂದು ಎಲ್ಲ ಸೌಂದರ್ಯವರ್ಧಕಗಳನ್ನ, ಆ ಎಲ್ಲ ಒಂದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತಹ ಎಲ್ಲವನ್ನ ನೀಡ್ತಕ್ಕಂಥ ಮಾಲಕ ಯಾರು ಅಂತಂದ್ರೆ ಶುಕ್ರ. ಆ ಶುಕ್ರನ ಮನೆಯೊಳಗ ಗುರು ಬಂದಿದ್ದಕ್ಕ ಗುರು ಮತ್ತು ಶುಕ್ರರು ಒಂದು ರೀತಿಯೊಳಗ ಬಹಳಷ್ಟು ಒಳ್ಳೆಯ ಸ್ನೇಹಿತರು. ಹೆಂಗ ಸ್ನೇಹಿತರು ಅಂತಂದ್ರ ಶುಕ್ರಾಚಾರ್ಯ ರಾಕ್ಷಸರ ಗುರು ಆದ್ರ ಬೃಹಸ್ಪತಾಚಾರ್ಯರು ದೇವತೆಗಳ ಗುರು. ಒಟ್ಟಾಗಿ ಅವರು ಯಾರಿಗೆ ಗುರುಗಳಾಗ್ಯಾರ ಅನ್ನೋದನ್ನ ಮರೆತು ಗುರು ಪದಕ್ಕೆ ಬಹಳಷ್ಟು ಕಿಮ್ಮತ್ತನ್ನ ಕೊಟ್ಟು ಒಳ್ಳೆಯ ಸ್ನೇಹಿತರಾಗಿದ್ದಾರೆ. ಹೀಗೆ ಆ ಗುರು ಆ ಶುಕ್ರಾಚಾರ್ಯರ ಮನೆಯಾಗಿರ್ತಕ್ಕಂಥ ವೃಷಭ ರಾಶಿಯೊಳಗೆ ಇರುವುದರಿಂದ ಆ ಹೆಣ್ಣು ಮಕ್ಕಳಿಗೆ ಬಹಳಷ್ಟು ಒಳ್ಳೆಯದಾಗ್ತತಿ ಈ ವರ್ಷ ಅಂತಕ್ಕಂಥದ್ದು. ಜನವೆಲ್ಲ ಮಿಸುನಿಯಂತಕ್ಕೂ ಸರ್ವಜ್ಞ. ಆ ಎಲ್ಲ ಜನರಿಗೆ ಏನಾಗ್ತದಂದ್ರ ಬಹಳಷ್ಟು ಒಳ್ಳೇದಾಗ್ತತಿ. ಎಲ್ಲರೂ ಸಹಿತ ಅತ್ಯಂತ ಸುಂದರವಾದ ರೂಪ ಆಕರ್ಷಣೆಗಳಿಂದ ಎಲ್ಲರನ್ನ ಆಕರ್ಷಣೆ ಮಾಡ್ತಕ್ಕಂಥ ಒಂದು ಶಕ್ತಿಯಿಂದ ಏನ್ ಮಾಡ್ತಾರಂದ್ರ ಆ ಒಂದು ಜೀವನದಲ್ಲಿ ಜೀವನದೊಳಗ ಬದುಕನ್ನ ನಡೆಸ್ತಾರ ಅಂತಕ್ಕಂಥದ್ದನ್ನ ಈ ಕಾಲಜ್ಞಾನದ ನುಡಿಯನ್ನ ಸರ್ವಜ್ಞ ಕವಿ ಮಳೆಗಾಲದ ಕುರಿತಾಗಿ ಏನ್ ಮಾಡಿದಾನಂದ್ರ ಬಹಳಷ್ಟು ಸ್ಪಷ್ಟವಾಗಿ ಕಡಾಖಂಡಿತವಾಗಿ ಏನ್ ಮಾಡ್ಯಾನಂದ್ರ ಈ ಒಂದು ಕಾಲಜ್ಞಾನದ ತ್ರಿಪದಿಯಲ್ಲಿ ಬರ್ದಿದಾನ ಅಂತಕ್ಕಂಥದ್ದು. ಅದಕ್ಕಾಗಿ ನಾವು ಯಾರನ್ನ ಒಬ್ಬರನ್ನಾದರೂ ನಮ್ಮ ಜೀವನದೊಳಗ ಗುರುವನ್ನಾಗಿ ನಾವು ಆಯ್ಕೆ ಮಾಡಿಕೊಂಡು ಅವರ ಎಲ್ಲ ತತ್ವ ಸಿದ್ಧಾಂತಗಳನ್ನ ಆಳವಾಗಿ ಅಧ್ಯಯನ ಮಾಡಿದಾಗ ನಮ್ಮ ಬದುಕು ಬಹಳ ಸುಂದರವಾಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.